ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎರಡು ಮೂರು ಸೂಕ್ಷ್ಮ ವಿಚಾರಗಳನ್ನು ತಮ್ಮ ಹತ್ರ ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಎಲ್ಲಿಯೂ ಇದರ ಬಗ್ಗೆ ಪ್ರಸ್ತಾಪ ಆಗಲಾರದಂಥ, ಈ ದೃಷ್ಟಿಕೋನದಲ್ಲಿ ನೋಡಲಾರದಂಥ ವಿಚಾರಗಳನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಮೇ ಹತ್ತಕ್ಕೆ ನಾವು ಆಪರೇಷನ್ ಸಿಂಧೂರನ್ನು ಮಾಡಿದ್ದು, ಮೇ ಏಳು ಮತ್ತು ಮೇ ಹತ್ತಕ್ಕೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಪಹಲ್ಗಾಮ್ನ ದುರಂತ ಆಗತ್ತೆ. ತದನಂತರ ಮಾಡಿದಂಥ ಕಾರ್ಯಾಚರಣೆ ಕಾರ್ಯಾಚರಣೆ ಮಾಡಿದ ತಕ್ಷಣ ಭಾಳ ದೊಡ್ಡ ಮಟ್ಟದ ವಿಜಯ ಎನ್ನುವ ಹಾಗೆ ನಾವೆಲ್ಲ ಬೀಗಿದ್ದು ಉಂಟು ಮತ್ತು ನಾವು ಸರಿಯಾದಂಥ ಶಾಸ್ತಿ ಮಾಡಿದ್ದೇವೆ ಪಾಕಿಸ್ತಾನಕ್ಕೆ ಅಂತ ಎಲ್ಲ ಕಡೆ ಕೊಚ್ಚಿಕೊಂಡಿದ್ದು ಉಂಟು. ಅದು ವಾಸ್ತವವಾದರೂ ಕೂಡ ಒಂದು ವಿಷಯವನ್ನು ನಾವು ಮರೆತು ಬಿಟ್ವಿ ಏನು ಅಂದರೆ, ಇವರೆಲ್ಲರೂ ರಕ್ತ ಬೀಜಾಸುರರು, ಒಂದನ್ನು ಹೊಡೆದರೆ ಇನ್ನೂ ಹತ್ತಿ ಏಳ್ತವೆ ಮೇಲ್ಗಡೆ ಅನ್ನೋದನ್ನು ಮರೆತು ಬಿಟ್ವಿ. ಮೇ ಹತ್ತರಿಂದ ನವೆಂಬರ್ ಹತ್ತರವರೆಗೂ ಕೇವಲ ಆರೇ ಆರು ತಿಂಗಳು. ಆರು ತಿಂಗಳಲ್ಲಿ ತನ್ನ ನಿಜವಾದ ಬಣ್ಣವನ್ನು ಮತ್ತೊಂದು ಸಲ ಪಾಕಿಸ್ತಾನ ದಿಲ್ಲಿಯ ಬಾಂಬ್ ಸ್ಫೋಟದ ಮೂಲಕ ತೋರಿಸಿದೆ. ಅಷ್ಟೇ ಅಲ್ಲ, ನಮ್ಮದು ನಿರಂತರವಾದಂಥ ಈ ಗಜ್ವಾಯೆ ಹಿಂದಿದು ಕೇವಲ ನೀವು ಒಂದು ಸಲ ನಮ್ಮನ್ನು ದಾಳಿ ಮಾಡಿ ನಮ್ಮ ಮರ್ಕಜ್ಗಳನ್ನು ಹೊಡೆದು ಹಾಕಿದರೆ ನಾವು ನಿಮ್ಮ ದೇಶದಲ್ಲಿಯೇ ಇರುವಂಥ ನಮ್ಮ ಜನರ ಮೂಲಕ ನಿಮ್ಮನ್ನು ನಾಶ ಮಾಡಬಲ್ಲೆವು ಅಂತ ಈ ಬಾರಿ ಸ್ಪಷ್ಟವಾಗಿ ಸಂದೇಶವನ್ನು ಪಾಕಿಸ್ತಾನ ರವಾನೆ ಮಾಡಿದೆ. ಸೂಕ್ಷ್ಮತೆಗಳನ್ನು ಹೇಳ್ತೀನಿ ಅಂತ ಹೇಳಿದೆ. ಏನದು? ಎರಡು ವಿಷಯಗಳನ್ನು ಗಮನಿಸಿ. ಒಂದು, ಇಷ್ಟು ದಿವಸ ನಾವೆಲ್ಲ ಮಾತಾಡ್ತಾ ಇದ್ದದ್ದೇನು, ಇವರೆಲ್ಲ ಮದರ್ಸಾ ಛಾಪ್ಗಳು, ಮದರ್ಸಾ ಛಾಪ್ಗಳು, ಇವ್ರಿಗೆ ಶಿಕ್ಷಣವನ್ನು ಕೊಟ್ಟರೆ ಈ ರೀತಿಯ ಕೆಲಸವನ್ನು ಮಾಡೋದಿಲ್ಲ, ಇವರು ಅಕ್ಷರಸ್ಥರನ್ನಾಗಿ ಮಾಡಬೇಕು, ಜ್ಞಾನ ಇದ್ದವರು ಈ ರೀತಿಯಾದಂಥ ಭಯೋತ್ಪಾದನೆಯನ್ನು, ಉಗ್ರ ಕೃತ್ಯವನ್ನು ಮಾಡೋದಿಲ್ಲ ಅನ್ನುವಂಥ ಒಂದು ನರೇಟಿವ್ ಎಲ್ಲ ಕಡೆ ನಿರಂತರವಾಗಿ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ಬಡತನ ಇರೋದ್ರಿಂದ ಹಿಂಗೆ ಹೀಗೆ ಮಾಡ್ತಾ ಇದ್ದಾರೆ, ಅವರು ಸರಿಯಾಗಿ ಜನರ ಜೊತೆ ಬೆರೆಯದಿರೋದ್ರಿಂದ ಹೀಗೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೇವಲ ಧರ್ಮ ಧರ್ಮ ಅನ್ಲಾರದೆ ಬೇರೆ ವಿಷಯಗಳನ್ನು ತೋರಿಸ್ಕೊಟ್ಟಾಗ ಅವರು ಇದನ್ನೆಲ್ಲ ಬಿಟ್ಟುಬಿಡ್ತಾರೆ. ಈ ರೀತಿಯಾದಂಥ ಆಲೋಚನೆಯಲ್ಲಿ ಭಾರತೀಯರಿದ್ವಿ. ಆದರೆ ವಾಸ್ತವವಾಗಿ ಈ ಬಾರಿ ಏನು ಏಳು ಜನ ವೈದ್ಯರಿದಾರಲ್ಲ, ಆ ವೈದ್ಯರು ಒಂದು ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ. ನಮ್ಮನ್ನು ನೀವು ಡಾಕ್ಟ್ರ್ ಮಾಡಿದರು, ಎಂಜಿನಿಯರ್ ಮಾಡಿದರು, ಯಾವುದೇ ಉನ್ನತ ಹುದ್ದೆಗೆ ತೆಗೆದುಕೊಂಡು ಹೋದರೂ ಕೂಡ ನಾವು ನಮ್ಮ ಗಜವಾಯ ಹಿಂದೆ ಎನ್ನುವಂಥ ನಮ್ಮ ನರೇಟಿವ್ ಏನಿದೆ, ನಮ್ಮ ಗುರಿ ಏನಿದೆ, ಅದನ್ನು ನಾವು ಬಿಡೋದಿಲ್ಲ ಅಂತ. ಗಮನಿಸಿ ನೋಡಿ, ಈ ಬಾರಿ ಇಡೀ ರ್ಯಾಕೆಟ್ನಲ್ಲಿ ಸಂಪೂರ್ಣವಾಗಿ ಸಿಕ್ಕಿ ಹಾಕಿಕೊಂಡವರು ಕಾಶ್ಮೀರದ ವೈದ್ಯರು. ಇವರೆಲ್ಲ ಸರ್ಕಾರಿ ದುಡ್ಡಿನಲ್ಲಿ ಓದ್ದವರು. ಇವರೆಲ್ಲ ಮಾಸ್ಟರ್ಸ್ನ ಹರಿಯಾಣದಲ್ಲಿ ಮಾಡಿದರು, ಫರೀದಾಬಾದ್ನಲ್ಲಿ ಮಾಡಿದರು. ಆದರೆ ಎಂ ಬಿ ಬಿ ಎಸ್ ಮಾಡಿದ್ದು ಗೌರ್ಮೆಂಟ್ ಕಾಲೇಜ್ ಶ್ರೀನಗರದಲ್ಲಿ ಮಾಡಿದವರು.
ಅಷ್ಟೇ ಅಲ್ಲ, ಅದಾದಮೇಲೆ ಇವ್ರದ್ದೇ ಅಲ್ಫಲಾ ಯೂನಿವರ್ಸಿಟಿ ಅಂತೇನಿದೆ, ಅದಕ್ಕೆ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಯು ಜಿ ಸಿ ಮಾನ್ಯತೆಯನ್ನು ಕೊಟ್ಟಿದೆ. ಯಾವುದು ಖಾಸಗಿಯಾಗಿತ್ತೋ ಅದು ಯು ಜಿ ಸಿ ಮಾನ್ಯತೆಯನ್ನು ಪಡೆಯುತ್ತೆ. ಅಲ್ಲಿರುವಂಥ ವೈದ್ಯರು, ಅಸಿಸ್ಟೆಂಟ್ ಪ್ರೊಫೆಸರ್ಗಳು ಯಾರಿದಾರೋ ಅವರೆಲ್ಲ ಉಗ್ರಗಾಮಿಗಳಾಗಿ ರೂಪುಗೊಳ್ತಾ ಇರ್ತಾರೆ. ಅದು ನಮ್ಮ ಗಮನಕ್ಕೆ ಬರೋದಿಲ್ಲ. ಕಾಶ್ಮೀರವನ್ನು ಫಲವತ್ತಾಗಿಸ್ಬಿಟ್ರೆ, ಕಾಶ್ಮೀರದಲ್ಲಿ ಉದ್ಯೋಗ ಸೃಷ್ಟಿಯಾದರೆ, ಕಾಶ್ಮೀರದಲ್ಲಿ ಮಾಲ್ಗಳು ಬಂದ್ಬಿಟ್ರೆ, ಕಾಶ್ಮೀರದಲ್ಲಿರುವಂಥ ಜನರಿಗೆ ಪ್ರವಾಸೋದ್ಯಮದಿಂದ ಅನುಕೂಲ ಆಗೋದಾದರೆ ಇವರೆಲ್ಲ ಪಾಕಿಸ್ತಾನದ ಕಡೆ ನೋಡೋದಿಲ್ಲ, ಇವರೆಲ್ಲ ಭಾರತೀಯರಾಗಿಬಿಡ್ತಾರೆ. ಇವ್ರು ಯಾರಿಗೂ ಈ ರೀತಿಯಾದಂಥ ಉಗ್ರಕೃತ್ಯ ನಡೆಯುವ ಮನವು ನಡೆಸುವ ಮನಸ್ಸಿಲ್ಲ, ಅವ್ರಿಗೆ ಏನೂ ದಕ್ಕದೇ ಇರೋದ್ರಿಂದ ಆ ರೀತಿ ಮಾಡ್ತಾ ಇದ್ದಾರೆ ಅಂತ ನಮ್ಮದೇನೋ ಒಂದು ಭ್ರಮೆ ಇತ್ತಲ್ಲ, ಆ ಭ್ರಮೆ ಈ ಬಾರಿ ಸಂಪೂರ್ಣವಾಗಿ ಹೊರಟು ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ನಾನು ಸ್ವತಃ ಇಪ್ಪತ್ತು ವರ್ಷಗಳ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಆದಮೇಲೆ ಸ್ವತಃ ಕ ಶ್ರೀನಗರಕ್ಕೆ ಹೋಗಿ ಅಲ್ಲಿಯ ಹೌಸ್ ಬೋಟ್ ಮಾಲ ಮಾಲೀಕರಿದ್ದಾರಲ್ಲ, ಅವ್ರ ಹತ್ರ ಸುಮಾರು ಜನರ ಹತ್ರ ಮಾತಾಡಿದೆ ನಾನು. ಮಾತಾಡಿದಾಗ ಅವ್ರು ಹೇಳ್ತಾರೆ, ನೋಡಿ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮಗೆ ಮನೆಯಲ್ಲಿ ನಾವು ಪಾತ್ರೆ ಮಾರ್ಕೊಂಡು ಜೀವನ ಮಾಡ್ತಾಯಿದ್ವಿ, ಯಾಕಂದರೆ ಎಲ್ಲ ಕಡೆ ಟೆರರಿಸಮ್ ಅಂಥೇಳಿ ನಮಗೆ ಇಡೀ ದೇಶದಿಂದ ಬರುವಂಥ ಎಲ್ಲ ಟೂರಿಸ್ಟ್ಗಳು ಬರೋದನ್ನು ನಿಲ್ಲಿಸ್ಬಿಟ್ರು. ಪ್ರವಾಸಿಗರೇ ಇಲ್ಲದೆ ಇರೋದ್ರಿಂದ ನಾವು ಇವತ್ತು ಇಂಥ ಪರಿಸ್ಥಿತಿಯಲ್ಲಿದ್ದು ನರಕ ಸದೃಶ ಜೀವನ ಆಗ್ತಾಯಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದೊಂದು ಹೌಸ್ ಬೋಟ್ಗೆ ಹತ್ತತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟರು. ಅದಾದಮೇಲೆ ಉಸಿರಾಡ್ತಾ ಇದ್ದೀವಿ. ಆದರೆ ಇಷ್ಟು ದಿವಸ ಖಾಲಿ ಕೂತು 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 ನಮಗೆ ಡಯಾಬಿಟೀಸ್ ಬಂದಿದೆ, ಬಿ ಪಿ ಬಂದಿದೆ, ಹಲವಾರು ಕಾಯಿಲೆಗಳು ಬಂದಿದ್ದಾವೆ. ನಮ್ಮ ಕೈ ತುಂಬ ಉದ್ಯೋಗ ಇದ್ದರೆ ನಾವ್ಯಾಕೆ ಉಗ್ರಕೃತ್ಯ ನಡೆಸ್ತಾ ಇದ್ದೀವಿ ಅಂತೆಲ್ಲ ಕತೆಗಳನ್ನು, ಭಾಷಣಗಳನ್ನು, ಉಪನ್ಯಾಸಗಳನ್ನು ನನಗೇ ಈ ಜನ ಮಾಡಿದರು. ನಾನು ಕೂಡ ಅದೇ ಭ್ರಮೆಯಲ್ಲಿದ್ದೆ. ಇವರು ಒಂದಿಲ್ಲ ಒಂದು ದಿವಸ ಇವರಿಗೆ ಅನುಕೂಲಕರವಾಗಿ ಭಾರತ ದೇಶದ ಭಾಗ ಆಗಿಬಿಟ್ರೆ, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದಾಗಿಬಿಟ್ರೆ, ದೇಶದ ಬಂಡವಾಳ ಹೂಡುವವರೆಲ್ಲ ಬಂದು ಕಾಶ್ಮೀರದಲ್ಲಿ ದುಡ್ಡನ್ನು ತೊಡಗಿಸಿದರೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಾದರೆ ಉಳಿದ ನಗರಗಳಂತೆ ಶ್ರೀನಗರವೂ ಕೂಡ ಈ ಶಾಪದಿಂದ ವಿಮೋಚನೆಗೊಳ್ಳುತ್ತೆ ಅನ್ನುವಂಥ ನಂಬಿಕೆಯಲ್ಲಿದ್ದೆ. ವಿಚಿತ್ರ ನೋಡಿ, ಇಡೀ ಶತಮಾನದಲ್ಲಿ ಅತಿ ಹೆಚ್ಚು ಟೂ ಪ್ರವಾಸಿಗರು ಬಂದದ್ದು ಎರಡು ವರ್ಷಗಳ ಹಿಂದೆ. ಒಂದೇ ಒಂದು ಸೀಸನ್ನಲ್ಲಿ ಹತ್ತು ಲಕ್ಷ ಜನ ಒಂದು ತಿಂಗಳಲ್ಲಿ ಬಂದ್ಬಿಟ್ರು. ನಾನು ಹೋಗಿದ್ದೆ ಆ ವರ್ಷ. ಹಾಗೆ ಬಂದ ಮೇಲೆ ಅಲ್ಲಿಯ ಟೂರಿಸ್ಟ್ ಸ್ಟ್ಯಾಂಡ್ನಿಂದ ಹಿಡಿದು, ಅಲ್ಲಿಯ ಗೈಡ್ಗಳಿಂದ ಹಿಡಿದು, ಹೌಸ್ ಬೋಟ್ನಿಂದ ಹಿಡಿದು, ಹೋಟೆಲ್ಗಳಿಂದ ಹಿಡಿದು ಎಲ್ಲರಿಗೂ ಉದ್ಯೋಗ, ಎಲ್ಲರಿಗೂ ದುಡ್ಡು. ಹಾಗಾದರೆ ಇನ್ನು ಕಾಶ್ಮೀರ ಸಮಸ್ಯೆಯಿಂದ ನರಳುವುದಿಲ್ಲ ಅಂತ ನಾವು ತಿಳ್ಕೊಂಡಿದ್ರೆ, ಮುಂದೆ ನೋಡಿದರೆ ಅದೇ ಕಾಶ್ಮೀರದ ವೈದ್ಯರನ್ನು ಬಳಸಿಕೊಂಡು ಇದೇ ಭಾರತ ದೇಶದ ಮೇಲೆ ದಾಳಿ ಮಾಡುವಂಥ ಅಧರ್ಮಿಗಳ ದೊಡ್ಡ ನಾಡಾಗಿ ಹೊರಹೊಮ್ಮಿದೆ ಕಾಶ್ಮೀರ. ಪಾಕಿಸ್ತಾನ ಅದಕ್ಕೆ ಕುಮ್ಮಕ್ಕನ್ನು ಕೊಡುತ್ತೆ. ನಮ್ಮ ದೇಶದಲ್ಲಿರುವ ಜನ ನಮ್ಮ ದೇಶದ ಅಮಾಯಕ ಜನರ ಮೇಲೆ ದಾಳಿಯನ್ನು ಮಾಡ್ತಾರೆ. ಈಗ ನಾವು ಅದರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏನಂತ, ದಿಲ್ಲಿಯಲ್ಲಿ ಆಗಿರುವಂಥ ಬಾಂಬ್ ಸ್ಫೋಟ ಆಕಸ್ಮಿಕ, ಅದು ಅದು ಆಕ್ಸಿಡೆಂಟಲ್ ಆಗಿ ಆಗಿದ್ದು, ಆತ ಕೇವಲ ಅದು ಒಂದೇ ಜಾಗಕ್ಕೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಲ್ಲ, ಬೇರೆ ಬೇರೆ ಕಡೆ ಪ್ಲ್ಯಾಂಟ್ ಮಾಡ್ತಾಯಿದ್ರು. ಗಾಬರಿಯಾಗಿ ಪ್ಯಾನಿಕ್ ಆಗಿ ಆತ ಇದ್ದಕ್ಕಿದ್ದ ಹಾಗೆ ಗಾಡಿಯನ್ನು ಚಲಿಸ್ತಾನೆ. ಈ ರೀತಿಯಾದಂಥ ಅದ್ರ ಬಗ್ಗೆ ಇರುವಂಥ ಏನೇನು ನರೇಟಿವ್ಗಳು ಸಾಧ್ಯವೋ ಎಲ್ಲವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಕೃತ್ಯದಿಂದ ಅವರ ಸಂಕಲ್ಪ ಏನಿತ್ತು ಅದು ಮುಗಿದು ಹೋಯ್ತಾ? ಖಂಡಿತವಾಗಿ ಇಲ್ಲ. ಒಂದು ದಿಲ್ಲಿಯ ಬಾಂಬ್ ಸ್ಫೋಟ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ ರೀತಿಯ ಕೃತ್ಯಗಳು ನಡೀತಾ ಇರ್ತವೆ. ನೀವು ಎಷ್ಟೇ ನಮ್ಮನ್ನು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದರೂ, ಎಷ್ಟೇ ನಮ್ಮನ್ನು ದಮನಗೊಳಿಸಬೇಕು ಅಂತ ಪ್ರಯತ್ನ ಮಾಡಿದರೂ ಕೂಡ ನಾವು ಬೇರೆ ಬೇರೆ ಕಡೆ ರಕ್ತ ಬೀಜಾಸುರಾಗಿ ಹುಟ್ಕೋತಾನೆ ಇರ್ತೀವಿ ಅಂತ ಭಾಳ ದೊಡ್ಡ ಮಟ್ಟದ ಸಂದೇಶ ರವಾನೆಯನ್ನು ಅವರು ಮಾಡಿದ್ದಾರೆ. ನಾ ಇಲ್ಲಿ ಕುತ್ಕೊಂಡು ಧಾರವಾಡದಲ್ಲಿ ಮಾತಾಡ್ತಾ ಇರ್ತೀನಿ, ಅಲ್ಲಿ ಮೈಸೂರಿನಲ್ಲಿ ಒಬ್ಬ ಯಾವನೋ ಸ್ಲೀಪರ್ ಸೆಲ್ಲಲ್ಲಿ ತನ್ನ ಲೆಕ್ಕಾಚಾರ ಹಾಕ್ತಾ ಇರ್ತಾನೆ, ಇನ್ನೊಬ್ಬ ಯಾವನೋ ಬೆಂಗಳೂರಿನಲ್ಲಿ ಆರ್ ಡಿ ಎಕ್ಸನ್ನು ಹೇಗೆ ಸಾಗಿಸಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ, ಇನ್ಯಾವುದೋ ಮುಂಬೈನಲ್ಲಿ ಒಬ್ಬ, ಕಾನ್ಪುರ್ನಲ್ಲಿ ಒಬ್ಬ, ಲಖನೌನಲ್ಲಿ ಒಬ್ಬ ರೆಸಿನ್ ನಿರ್ಮಾಣ ಮಾಡ್ತಾ ಇರ್ತಾನೆ. ಇದು ನಿರಂತರವಾಗಿ ಭಾರತದ ಮೇಲೆ ನಡೆಯುವಂಥ ಪ್ರಹಾರ. ಇದು ಒಂದು ಆಪರೇಷನ್ ಸಿಂಧೂರಿನಿಂದ ಮುಗಿಯುವಂಥ ಪ್ರಕ್ರಿಯೆ ಅಲ್ಲವೇ ಅಲ್ಲ. ಏನಾಗಿತ್ತು ಕಳೆದ ಹನ್ನೊಂದು ವರ್ಷಗಳಲ್ಲಿ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಏನಾಗಿತ್ತು ಅಂತಂದರೆ, ಇವರು ಅಷ್ಟು ಸುಲಭವಾಗಿ ಸರಾಗವಾಗಿ ಈ ರೀತಿಯ ಕೃತ್ಯ ನಡೆಯಲಾರದಂಥ ಒಂದು ವಾತಾವರಣವನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ನಿರ್ಮಾಣ ಮಾಡಿದ್ದಾರೆ. ದೀಪಾವಳಿ ಪಟಾಕಿ ಹಾರಿಸಿದ ಹಾಗೆ ಎಲ್ಲೋ ಬಾಂಬ್ ಸ್ಫೋಟ ಮಾಡಿ ನಾವು ಬಚಾವಾಗ್ಬಿಡ್ತೀವಿ ಅನ್ನುವಂಥ ಸ್ಥಿತಿ ಇವತ್ತು ಉಳಿದಿಲ್ಲ. ದಿಲ್ಲಿಯ ಬಾಂಬ್ ಸ್ಫೋಟವನ್ನೇ ಗಮನಿಸಿ. ದಿಲ್ಲಿಯ ಬಾಂಬ್ ಸ್ಫೋಟ ಆದ ಕೆಲವೇ ಗಂಟೆಗಳಲ್ಲಿ ಮಾಡಿದವರು ಯಾರು ಅನ್ನೋಂಥ ಸಂಪೂರ್ಣ ರಾಕೆಟ್ಟು ಹೊರಬಿದ್ದಿದೆ. ಬಹಳಷ್ಟು ಜನರನ್ನ ಈಗಾಗಲೇ ಬಂಧಿಸಿ ಆಗಿ ಹೋಗಿದೆ. ಅಂದರೆ ದೇಶದಲ್ಲಿ ಈ ರೀತಿಯಾದಂಥ ಕೃತ್ಯಗಳು ನಡೀತಾನೆ ಇರ್ತವೆ. ಆದರೆ ಮೇಲೆ ಕಣ್ಗಾವಲು ಇಡುವಂಥ ಸರ್ಕಾರ ಇದೆಯಲ್ಲ, ಅದು ಕಠಿಣಾತಿ ಕಠಿಣವಾಗಿ ವರ್ತಿಸ್ತಾ ಇದೆ. ಆದ್ದರಿಂದ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡು ಜಾಗೃತಿಯಿಂದ ನಾವು ಈ ರೀತಿಯಾದಂಥ ಕೃತ್ಯವನ್ನು ಮಾಡಬೇಕು ಅಂತ ಅವರು ಹುಷಾರಾಗಿಬಿಟ್ಟಿದ್ದಾರೆ. ನರೇಂದ್ರ ಮೋದಿ ಅವರು ಅವತ್ತು ಹೇಳಿದರು ಏನಂತ, ಇನ್ನು ಮುಂದೆ ಈ ರೀತಿಯಾದ ಸ್ಥಿತಿ ಇರಲ್ಲ, every action of terror will be considered as as a war ಅಂತ ಹೇಳಿದರು. ಹಾಗಾದರೆ ಏನು ಮಾಡಬೇಕು, ಇದನ್ನು ಮುಗಿಸೋದು ಹೇಗೆ, ಹಾಗಾದರೆ ನಿರಂತರವಾಗಿ ಹೀಗೆ ನಡೆಯೋದಾ? ಆಲೋಚನೆ ಮಾಡಬೇಕಾದಂಥ ವಿಚಾರ. ನಿರಂತರವಾಗಿ ನಡೆಯೋದು ಅಲ್ಲ, ನಡೀತಾನೇ ಇರುವುದಿದು ನಡೀತಾನೇ ಇದೆ. ಹಾಗಾದರೆ ಅಂತ್ಯ ಹೇಗೆ? ಅಂತ್ಯ ಪಾಕಿಸ್ತಾನ ಸಂಪೂರ್ಣವಾಗಿ ಪತನ ಆಗಬೇಕು. ಪತನ ಆಗಬೇಕು ಅಂದರೆ ಏನಾಗಬೇಕು? ಪಾಕಿಸ್ತಾನ ಈಗ ಜೀವ ಎಲ್ಲಿತ್ತಪ್ಪ ಅಂದರೆ ಗಿಣಿ ಒಳಗಡೆ ಇತ್ತು ಅಂತ ಒಂದು ಕತೆ ಹೇಳ್ತೀವಿ ನಾವು, ಸಣ್ಣವ್ರ ಕತೆ ಕೇಳ್ತಾ ಇದ್ವಿ. ಹಾಗೆಯೇ ಪಾಕಿಸ್ತಾನದ ಜೀವ ಇರೋದು ಎಲ್ಲಿ ಅಂದರೆ ಅಲ್ಲಿ I S ಐನಲ್ಲಿ, ಅಲ್ಲಿಯ ಸೇನೆಯಲ್ಲಿ, ಅಲ್ಲಿಯ ಪಂಜಾಬಿ ಮುಸಲ್ಮಾನರಲ್ಲಿ, ಆ ಪಂಜಾಬಿ ಭೂಮಿಯಲ್ಲಿ, ಯಾವ ನಮ್ಮ ಅಖಂಡ ಭಾರತದ ಭಾಗವಾಗಿದ್ದಂಥ ಆ ಪ್ರದೇಶ ಇದೆಯಲ್ಲ, ಇವತ್ತು ಅಲ್ಲಿ ಕೂತ್ಕೊಂಡು ಭಾರತದಲ್ಲಿ ಇವರೆಲ್ಲ ಇಲ್ಲಿಯ ಸಾಕ್ಷರರು ಅನ್ಸ್ಕೊಂಡಿರುವಂಥ ಡಾಕ್ಟ್ರನ್ನ, ಎಂಜಿನಿಯರ್ನ, ಇಂಡಸ್ಟ್ರಿಯಲಿಸ್ಟ್ಗಳನ್ನ ಬೇರೆ ಬೇರೆಯವರ ಮೂಲಕ ಟೆರರಿಸಮ್ ಮಾಡಿಸ್ತಾ ಇದ್ದಾರೆ, ಗಜವಾಯಿ ಹಿಂದ್ ಮಾಡಿಸ್ತಾ ಇದ್ದಾರೆ. ಯಾವ ಇವರ ಒಂದು ಕತೆ ಇದೆ, ಭಾಳ ಚೆನ್ನಾಗಿದೆ ಅದು. ಏನಂತಂದರೆ, ಮಹಾಭಾರತದಲ್ಲಿ ನಮ್ಮ ಭೀಮ ಇದ್ದಾನಲ್ಲ, ದುರ್ಯೋಧನ ತೊಡೆಗೆ ಹೊಡಿಬೇಕು ಅಂತ ಗದಾಯುದ್ಧ ನಡೀತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಆ ಕಡೆಯಿಂದ ಬಲರಾಮ ಬರ್ತಾನೆ. ಬಲರಾಮ ಬಂದು ಹೇಳ್ತಾನೆ, ನಾನೀಗ ಯುದ್ಧಕ್ಕೆ ಇಳಿತಾ ಇದ್ದೀನಿ, ನೀತಿಯನ್ನು ಬಿಟ್ಟು ಈತ ಭೀಮ ಆತನ ತೊಡೆ ಹೊಡಿತಾ ಇದ್ದಾನೆ ದುರ್ಯೋಧನನಿಗೆ ಅಂದ್ಕೊಳ್ಳಿ. ನೀನು ಆ ರೀತಿಯಾದಂಥ ಧ್ವನಿಯನ್ನು ತೆಗೆಯುವಂಥ ಹಕ್ಕನ್ನು ಕಳ್ಕೊಂಡ್ಬಿಟ್ಟಿದ್ಯಾ ಬಲರಾಮ ಅಂತ ಅಣ್ಣನಿಗೆ ಹೇಳ್ತಾನೆ ಕೃಷ್ಣ. ಯಾಕೆ ಅಂತ ಕೇಳ್ತಾನೆ. ಯಾವಾಗ ಯುದ್ಧವನ್ನು ಮಾಡಬೇಕಾಗಿತ್ತೋ ಆ ಸಂದರ್ಭದಲ್ಲಿ ನೀನು ನಾನು ತಟಸ್ಥನಾಗಿದ್ದೇನೆ ಅಂತ ಹೇಳಿದೆ. ನೀನು ಧರ್ಮದ ವಿರುದ್ಧ ನಡೆಯುವಂಥ ದೊಡ್ಡ ಯುದ್ಧದ ಸಂದರ್ಭದಲ್ಲಿ ಅಧರ್ಮದ ವಿರುದ್ಧ ಪಾಂಡವರು ಸೆಣಸಲಿಕ್ಕೆ ಸದ್ ಸನ್ನದ್ಧರಾದ ಸಂದರ್ಭದಲ್ಲಿ ನೀನು ಧರ್ಮದ ಜೊತೆಗೂ ನಿಲ್ಲಿಲ್ಲ, ಅಧರ್ಮದ ಜೊತೆಗೂ ನಿಲ್ಲಿಲ್ಲ. ನೀನು ಏನಂತ ಹೇಳಿದೆ? ತಟಸ್ಥನಾಗಿದ್ದೇನಂತ ಹೇಳಿದೆ. ತಟಸ್ಥನಾಗುವುದು ಅಂದರೆ ಏನು? ತಟಸ್ಥನಾಗುವುದು ಅಂದರೆ ಅಧರ್ಮದ ಜೊತೆ ಸಾಥ್ ಕೊಡೋದು. ಹಾಗೆ ನೀನು ಅಧರ್ಮದ ಜೊತೆ ಸಾಥ್ ಕೊಟ್ಟಂಥ ವ್ಯಕ್ತಿ, ನಿನಗೆ ಯುದ್ಧ ಮಾಡಲಿಕ್ಕೆ ಯಾವ ಹಕ್ಕಿಲ್ಲ. ನೀನು ತಟಸ್ಥ ಅಂತ ಹೇಳೋದು ನೀನೊಬ್ಬ ಅಧರ್ಮಿ ಅನ್ನೋದನ್ನು ಸಾಬೀತುಪಡಿಸತ್ತೆ ಅಂತ. ಭಾರತ ದೇಶದ ಸ್ಥಿತಿಗತಿ ಹಾಗೆ ಆಗಿದೆ. ನಮ್ಮಲ್ಲಿರುವಂಥ ಸೆಕ್ಯುಲರ್ಗಳಿದಾರಲ್ಲ, ಸೂಡೋ ಸೆಕ್ಯುಲರ್ಗಳಿದಾರಲ್ಲ, ಇದು ಈ ಟೆರರಿಸಮ್ಗೆ ಧರ್ಮವಿಲ್ಲ ಅಂತೆಲ್ಲ ಕತೆ ಹೇಳ್ತಾರಲ್ಲ, ಇವರೆಲ್ಲ ಅಧರ್ಮಿಗಳು. ಇವರೆಲ್ಲ ಧರ್ಮದ ವಿರುದ್ಧವಾಗಿ ಪಿತೂರಿ ಮಾಡುವಂಥ ಜನ. ಇವರು ಪ್ರತಿ ಬಾರಿ ಬಾಂಬ್ ಕೃತ್ಯ ಆದಾಗಲೂ ಕೂಡ ನರೇಂದ್ರ ಮೋದಿ ಅವರನ್ನ ಟಾರ್ಗೆಟ್ ಮಾಡಿ ಸರ್ಕಾರ ಇಳಿಸಬೇಕು ಅಂತ ಓಡಾಡೋ ಜನ. ಇವರು ಪ್ರತಿ ಬಾರಿ ಟೆರರಿಸಮ್ ಆದಾಗೆಲ್ಲ ವಿಜೃಂಭಿಸಿ ರಾತ್ರಿ ಪಾರ್ಟಿ ಮಾಡುವಂಥ ಜನ. ಇವರು ತಾವು ತಟಸ್ಥರು ಅಂತ ಛದ್ಮವೇಷವನ್ನು ಧರಿಸ್ತಾರೆ. ಆದರೆ ಯಾವ ಧರ್ಮದ ಪರವಾಗಿ ನಿಂತು ಅಧರ್ಮವನ್ನು ನಾಶ ಮಾಡಿದರೆ ದೇಶ ಉಳಿಯತ್ತೆ ಅನ್ನುವಂಥ ಕಲ್ಪನೆ ಇವರು ಯಾರಿಗೂ ಇಲ್ಲ. ಅಲ್ಲ ಸ್ವಾಮಿ, ದೇಶದಲ್ಲಿ ಜನರೇ ಇಲ್ಲದೆ ಹೋದರೆ ನೀವು ಯಾರ ಜೊತೆ ಸರ್ಕಾರ ಮಾಡ್ತೀರಿ? ಯಾವ ಎಕಾನಮಿಯನ್ನು ತಗೊಂಡು ಹೋಗ್ತೀರಿ? ಯಾವ ಕೀರ್ತಿ ಪತಾಕೆಯನ್ನು ಹಾರಿಸ್ತೀರಿ? ಯಾವ ಗದ್ದುಗೆಯ ಮೇಲೆ ಕೂತ್ಕೋತೀರಿ? ಒಂದು ಶ್ರೀಲಂಕಾ, ಒಂದು ನೇಪಾಳ ಆಗಬೇಕಾ ಭಾರತ? ಹಿಂದೆ ನಮಗೆ ಭಾಳ ದೊಡ್ಡ ಸಮಸ್ಯೆ ಇರೋದೇನೆಂದ್ರೆ, ವೀರ್ ಸಾವರ್ಕರ್ ಅವರು ಹೇಳೋದು ಭಾಳ ಒಳ್ಳೆ ಮಾತ್ರೆ ಅದು. ನಾವು ಮುಸಲ್ಮಾನರ ಜೊತೆ ಹೋರಾಡಲಿಕ್ಕೆ ನಮ್ಗೆ ಕಷ್ಟ ಇಲ್ಲ, ಕ್ರಿಶ್ಚಿಯನ್ರ ಜೊತೆ ಹೋರಾಡಲಿಕ್ಕೆ ಕಷ್ಟ ಇಲ್ಲ ನಮಗೆ. ಅವ್ರ ಅಧರ್ಮದ ಕೆಲಸ ಮಾಡಿದಾಗ, ನಮ್ಮ ವಿರುದ್ಧ ಪಿತೂರಿ ಮಾಡಿದಾಗ, ನಮ್ಮವರೇ ನಮ್ಮ ವಿರುದ್ಧ ಇದ್ದಾಗ ಯಾರ ಜೊತೆ ಹೋರಾಟ ಮಾಡ್ತೀರಿ? ಅಂಥ ಸಂದಿಗ್ಧದಲ್ಲಿ ಭಾರತ ದೇಶ ಇದೆ. ಈಗ ಆಪರೇಷನ್ ಸಿಂಧೂರ್ ಅನ್ನೋದಿದೆಯಲ್ಲ, two point zero, three point zero, ಇದು ಇದಕ್ಕೆ ಪರಿಹಾರ ಅಲ್ಲವೇ ಅಲ್ಲ. ನಿರಂತರವಾದ ದಾಳಿ. ಆ ದಾಳಿ ಹೇಗೆ ಅಂದರೆ, ಅಲ್ಲಿ ಯಾರು ಪಾಕಿಸ್ತಾನದಲ್ಲಿ ನಿದ್ದೆ ಮಾಡಬಾರ್ದು.
ಅದು ನಿಜವಾದ ದಾಳಿ. ನರೇಂದ್ರ ಮೋದಿ ಅಂಥದ್ದೊಂದು ಸಂಕಲ್ಪ ಮಾಡೇ ಮಾಡ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.